ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಕುಣಿಗಲ್ನ ಪದ್ಮಾಸ್ ಥಿಯೇಟರ್ ಅಲ್ಲಿ ಇದ್ದೀವಿ. ಪದ್ಮಾಸ್ ಥಿಯೇಟರ್ ವಿಶೇಷ ಏನು ಅಂತ ಅಂದ್ರೆ ಇವತ್ತು ಕೂಲಿ ಚಿತ್ರ ರಿಲೀಸ್ ಆಗಿದೆ. ಹಾಗಾಗಿ ನಾವಿವತ್ತು ಚಿತ್ರದಲ್ಲಿ ಯಾವ ತರ ಇದ್ದಾರೆ, ನಾಯಕ ನಟರು ಯಾವ ರೀತಿ ನಟನೆ ಮಾಡಿದ್ದಾರೆ ಎಂಬುದನ್ನು ನಾವು ತಿಳಿಯೋದಕ್ಕೆ ಅಂತ ಬಂದಿದ್ದೀವಿ. ಈಗ ಸಿನಿಮಾ ಪ್ರಾರಂಭ ಆಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸಿನಿಮಾದಿಂದ ಸಿನಿಮಾ ನೋಡಿ ಜನ ಹೊರಗಡೆ ಬರ್ತಾರೆ. ಆ ಸಿನಿಮಾದ ಸಂತಸ ಖುಷಿ ಹೇಗಿರುತ್ತೆ ಅಂತ ನಾವು ತಿಳಿತಾ ಹೋಗೋಣ. ಕೊಡಿಲಿ ಕೊಡಿಲಿ ಸರ್, ಹೆಂಗಿತ್ತು ಸಿನಿಮಾ? ಸಿನಿಮಾ ಹೆಂಗಿತ್ತು ಸರ್? ಹೆಂಗಿತ್ತು ಸಿನಿಮಾ? ಹೆಂಗಿತ್ತು ಸಿನಿಮಾ? ಯಾವ್ದು ಇಷ್ಟ ಆಯ್ತು ನಿಮಗೆ? ಹಾಂ ಸರ್, ಹೆಂಗಿತ್ತು ಸಿನಿಮಾ? ಸಿನಿಮಾ ಹೆಂಗಿತ್ತು? ಯಾವ ಸೀನ್ ಇಷ್ಟ ಆಯ್ತು? ಸಿನಿಮಾ ಹೆಂಗಿತ್ತು ಗುರು?
ಚೆನ್ನಾಗೈತೆ ಎಲ್ಲ ಸೀನ್ ಚೆನ್ನಾಗೈತೆ. ಉಪೇಂದ್ರ ಅವ್ರದ್ದು ಚೆನ್ನಾಗೈತೆ.
ಹಾಂ, ಹೆಂಗಿತ್ತು ಸಿನಿಮಾ? ಸಿನಿಮಾ ಹೆಂಗಿತ್ತು? ಯಾವ ಥರ? ಹಾಂ, ಹೆಂಗಿತ್ತು ಗುರು ಸಿನಿಮಾ? ಸಿನಿಮಾ ಹೆಂಗಿತ್ತು? ಹೆಂಗಿತ್ತು ಸಿನಿಮಾ? ಹೆಂಗಿತ್ತು ಗುರು? ಹಾಂ, ಹೆಂಗಿತ್ತು ಸಿನಿಮಾ? ಹೆಂಗಿತ್ತು? ಹೆಂಗಿ ಹೆಂಗಿತ್ತು ಸಿನಿಮಾ? ಹೆಂಗಿತ್ತು ಸಿನಿಮಾ? ಯಾವ ಥರ ಇತ್ತು?
ರಜನಿ ಸರ್ ಆಕ್ಟಿಂಗ್ ತುಂಬಾ ಚೆನ್ನಾಗೈತೆ, ಉಪೇಂದ್ರ ಸರ್ ಆಕ್ಟಿಂಗ್ ಚೆನ್ನಾಗೈತೆ. ಎಲ್ಲ ಬಂದು ನೋಡ್ಬೋದು, ಯಾವುದೇ ರೀತಿಯ ಒಂದು ಹೈಲೈಟ್ ಇಲ್ಲ. ಹಾಗೂ ಮತ್ತೆ ಹೇಳ್ಬೇಕು ಅಂದ್ರೆ ಒಂದು ಉತ್ತಮ ಚಿತ್ರ ಅಂತ ಹೇಳ್ಬೋದು. ನಾನ್ ಕಡೆಯಲ್ಲಿ ಕೇಳೋದೇನು ಅಂದ್ರೆ ತಂದೆ ಮಗಳು ಒಂದೇ ಒಂದ್ ಮಾಡ್ಬೋದಾಗಿತ್ತು, ಒಂದ್ ಮಾಡಿಲ್ಲ, ಅದೊಂದು ಬೇಜಾರಾಯ್ತು. ಅಷ್ಟ್ ಬಿಟ್ರೆ ಎಲ್ಲ ಸೂಪರ್ ಆಗೈತೆ.
ಓಕೆ, ಹೇಳಮ್ಮ
Super fantastic, my bloody.
ಹೇಳಮ್ಮ, ಹೆಂಗಿತ್ತು ಮೇಡಮ್? ಹೆಂಗಿತ್ತು ಹೇಳಿ, ಹೆಂಗಿತ್ತು ಸಿನಿಮಾ? ಹೆಂಗಿತ್ತು ಗುರು ಸಿನಿಮಾ? ಹೆಂಗಿತ್ತಮ್ಮ ಸಿನಿಮಾ? ಹಲೋ, ಸಿನಿಮಾ ಹೆಂಗಿತ್ತು? ಹಾಂ, ಹೆಂಗಿತ್ತು ಗುರು ಸಿನಿಮಾ? ನೀರು ಬಾಟ್ಲು ಥರ ಇತ್ತಾ? ಹೆಂಗಿತ್ತು ಸಿನಿಮಾ? ಕೂಲಿ ಹೆಂಗಿತ್ತು ಗುರು? ಕೂಲಿ ಸಿಕ್ತಾ? ಕೂಲಿ ಹೆಂಗಿತ್ತು? ಹೆಂಗಿತ್ತು ಕೂಲಿ? ಹೆಂಗಿತ್ತು ಗುರು ಸಿನಿಮಾ? ಹಾಂ, ಹೆಂಗಿತ್ತು ಸಿನಿಮಾ? ಯಾವ ಸೀನ್ ಇಷ್ಟ ಆಯಿತು?
ಎಲ್ಲ ಸೀನ್ ಇಷ್ಟ ಆಯ್ತು.
ಎಲ್ಲ ಸೀನು ಇಷ್ಟ ಆಯಿತು. ಯಾರು ಇಷ್ಟ ಹೀರೋ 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 ಇಷ್ಟ ಆದರು?
ಉಪೇಂದ್ರ ಮತ್ತೆ ರಜನಿಕಾಂತ್.
ಇಬ್ಬರು ಚೆನ್ನಾಗಿ ಮಾಡಿದ್ರಾ?
ಯಜಮಾನ್ರೆ, ಹೆಂಗಿತ್ತು ಪಿಕ್ಚರು? ಯಾವ ಇಷ್ಟ ಆಯ್ತು? ಯಾವ ಸೀನ್ ಇಷ್ಟ ಆಯ್ತು? ಹಾ, ಹೆಂಗಿತ್ತಣ್ಣ ಸಿನಿಮಾ? ಸರ್, ಹೆಂಗಿತ್ತು ಸಿನಿಮಾ? ಹೆಂಗಿತ್ತಮ್ಮ ಸಿನಿಮಾ? ನೋಡಿಲ್ಲ ಇನ್ನೂ.